ಸಂಭ್ರಮ ಟ್ರಸ್ಟಿಂದ ನಮ್ಮ ಜೊತೆ ಸಹಭಾಗಿತ್ವ ಅಂದರೆ ಕೋಟ ವ್ಯವಸಾಯ ಸಹಕಾರಿ ವ್ಯವಸಾಯಿಕ ಸಂಘ ಹಾಗೂ ವಿದ್ಯಾರ್ಥಿ ರೈತ ಉತ್ಪಾದನಾ ಸಂಸ್ಥೆ ಇವ್ರ ಜೊತೆ ಟೈಅಪ್ ಮಾಡಿಕೊಂಡು ನಾವು ಮೂರು ಜನ ಸೇರಿ ಕೃಷಿ ಸಂಶೋಧನಾ ಕೇಂದ್ರ ಬ್ರಹ್ಮಾವರ, ಕೃಷಿ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಜೊತೆ ಸಹಯೋಗದ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಲಸು, ಮಾವು ಹಾಗೂ ಕೃಷಿ ಮೇಳ. ಹಲಸು ಅಂದರೆ ಹಲಸಿನ ಹಣ್ಣು, ಹಲಸಿನ ಮರ, ಹಲಸಿನ ತಿಂಡಿ ತಿನಿಸುಗಳು ಬೇರೆ ಬೇರೆ ವೆರೈಟಿ ನಾನು ಇದರಲ್ಲಿ ಕೊಟ್ಟಿದ್ದೆ ನಿಮಗೆ. ಎಲ್ಲ ರೀತಿಯ ಹಲಸಿದು ಮತ್ತು ಮಾವಿನ ವಿವಿಧ ಹಣ್ಣಿನ ಪ್ರದರ್ಶನ ಹಾಗೂ ಮಾರಾಟ. ಆಮೇಲೆ ಕೃಷಿ ಸಂಬಂಧಪಟ್ಟಂಥ ಮೆಷಿನರಿಗಳು, ಕೃಷಿದು ಏನು ಬೀಜ, ಗೊಬ್ಬರ ಅಥವಾ ಇತರ ಮೆಷಿನರಿಗಳು ಕೂಡ ಅದರಲ್ಲಿದೆ. ಇದು ಕೃಷಿ ಯಂತ್ರೋಪಕರಣ ಮತ್ತು ಗೊಬ್ಬರ ಮಾರಾಟ ಮಳಿಗೆ ಕೂಡ ಬರ್ತೇವೆ. ಕೃಷಿ ಬಗ್ಗೆ ಮಾಹಿತಿ ಕೊಡೋ ಕಾರ್ಯಾಗಾರ ಕೂಡ ಮಾಡ್ತಿದ್ದೇವೆ. ಯಾವ ಕೃಷಿ ಸಂಶೋಧನಾ ಕೇಂದ್ರ ಬ್ರಹ್ಮಾವರದವರು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗೂ ಇಲ್ಲಿನ ಪ್ರಗತಿ ಕೃಷಿಕರ ಹತ್ರ ಕೂಡ ಮಾಹಿತಿಯನ್ನು ನಾವು ಜನರಿಗೆ ನೀಡಲಿಕ್ಕಿದ್ದೇವೆ. ಹಾಗೆ ಹಲಸು ಮತ್ತು ಕರಕುಶಲ ಹಾಗೂ ನೇಯ್ಗೆ ಬಟ್ಟೆ ಮಳಿಗೆ ಕೂಡ ಬರ್ತದೆ. ಅಂದರೆ ಕಾಟನ್, ಪ್ಯೂರ್ ಕಾಟನ್, ಗೃಹೋಪಯೋಗಿ ಈ ಥರ. ಅಂದರೆ ಇದ್ರ ಜೊತೆಲಿ ಮತ್ತು ಐಸ್ ಕ್ರೀಮ್ ಅಂಗಡಿ ಅಥವಾ ಹಲಸಿನ ice cream, normal ice cream, ಅದೆಲ್ಲ ಜೊತೆಲಿ ಐಸ್ ಕ್ರೀಮ್ ಅಂಗಡಿ ಮತ್ತು ಮಕ್ಕಳಿಗೆ ಖಾದ್ಯಗಳು. ಇದನ್ನು ಎಷ್ಟು ನಾವು ಹೇಗೆ ಮಾಡ್ತೀವಿ, ಸ್ಟಾರ್ಟಿಂಗಲ್ಲಿ ಹಲಸಿನ ಇದನ್ನು ಇಟ್ಕೊಳ್ತೇವೆ, ಆಮೇಲೆ ಮಾವು, ಅದ ನಂತರ ವಿವಿಧ ಇದುಗಳು, ಲಾಸ್ಟಿಗೆ ಕೊನೆಯಲ್ಲಿ ಆಹಾರ ಮೇಳ ಅಂತ ಸೈಡಲ್ಲಿ ಮಾಡ್ತಾ ಇದ್ವಿ. ಮತ್ತೆ ಕೃಷಿಕರನ್ನ ಸನ್ಮಾನಿಸುವ ಒಂದು ಗುರಿ ಇಟ್ಕೊಂಡಿದ್ದೇವೆ. ಒಂದು 10 ಜನ ಕೃಷಿಕರಿಗೆ ಸನ್ಮಾನ ಮಾಡುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ. ಇವಿಷ್ಟು ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ. ಇದು ಮೇ 2, 3, 4ರಂದು ಶುಕ್ರವಾರ ಮಧ್ಯಾಹ್ನದಿಂದ ಶನಿವಾರ ಆದಿತ್ಯವಾರ ರಾತ್ರಿ ತನಕ ನಡೀಲಿಕ್ಕಿದೆ.
ಬ್ರಹ್ಮಾವರ ತಾಲೂಕಿನಲ್ಲಿ ಒಂದು 2 ವರ್ಷದಿಂದ ವಿಧಾತ್ರಿ ರೈತ ಉತ್ಪಾದಕ ಸಂಸ್ಥೆ ಈಗ ಕಾರ್ಯನಿರ್ವಹಿಸ್ತಿದೆ. ಈಗಾಗಲೇ ರೈತರಿಗೆ ಕಲ್ಟಿವೇಶನ್ ಸೈಡ್ ಅಂದರೆ ಇನ್ಪುಟ್ ಸೈಡ್ ಮತ್ತು ಔಟ್ಪುಟ್ ಸೈಡ್ ಎರಡೂ ರೀತಿಯ ಸಪೋರ್ಟನ್ನು ನಾವು ಒಂದು 2 ವರ್ಷದಿಂದ ಕೊಡ್ತಾ ಇದ್ದೇವೆ. ಸೊ ಈಗ ಮುಂದೆ ಏನು ಗೌರ್ಮೆಂಟ್ ಅವರು 3 ವರ್ಷ 10,000 FPOs ಮಾಡಬೇಕು ದೇಶಾದ್ಯಂತ ಅಂತ ಹೇಳಿ ಈ ವರ್ಷ ಅಚೀವ್ ಮಾಡಿದ್ದಾರೆ, ಆ ಒಂದು ಟಾರ್ಗೆಟನ್ನು ರೀಚ್ ಮಾಡಿದ್ದಾರೆ. ಇನ್ನು ಮುಂದಿನ 3 ವರ್ಷಗಳಲ್ಲಿ ಯಾವ ಯಾವ FPO ಅವರು ಅವರ ಪ್ರಾಡಕ್ಟ್ಸ್, ಅವರ ಬ್ರ್ಯಾಂಡ್ ಬೆಳೆಸಿ ರೈತರಿಗೆ ಮಾರುಕಟ್ಟೆ ಏನು ಸೌಲಭ್ಯ ಈ ದಿನ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆ ಸೌಲಭ್ಯಕ್ಕೆ FPOಗಳಿಂದ ಆ ವ್ಯವಸ್ಥೆ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು APMC ಅವರ ಸಹಯೋಗದಿಂದ 3 ಗೋಡೌನ್ ಅನ್ನು ಪಡೆದು ಅಲ್ಲಿ ಈ ಮುಂದೆ ಕಾರ್ಯನಿರ್ವಹಿಸಬೇಕಂತ ಅನ್ಕೊಳ್ತಿದ್ದೇವೆ. ಈ ನಿಟ್ಟಿನಲ್ಲಿ ಇನ್ this regard ಈ ಹೊತ್ತಿನಲ್ಲಿ ಈ ಒಂದು ಸಂಸ್ಕೃತಿ ಸಂಭ್ರಮ ಟ್ರಸ್ಟ್ ವತಿಯಿಂದ 3 ದಿನದ ಹಲಸು ಮಾವು ಮೇಳ ಏನು ನಡೀತಾ ಇದೆ, ಇದು ರೈತರಿಗೆ ಕೂಡ ಒಂದು ಒಳ್ಳೆಯ ಸವಲತ್ತು ನೀಡಬಹುದು. ಮುಂದೆ ಏನು ಮಾರುಕಟ್ಟೆ ವ್ಯವಸ್ಥೆ ಇದೆಲ್ಲ ಹಾಕ್ಬೇಕಂತ ಇದ್ದೇವೆ, ಇದು ಹೀಗೆ ನಡೀಲಿಕ್ಕೆ ಒಂದು ಬುನಾದಿ ಹಾಕ್ಲಿಕ್ಕೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್.
ಕೌಂಟರ್ ರಿಜಿಸ್ಟರ್ ಮಾಡ್ಕೊಳ್ಳೋದು ಸಂಸ್ಥೆ.
ಮುಖ್ಯವಾಗಿ ನಾವಲ್ಲಿ ಈ ತನಕ 542 ಮೆಂಬರ್ಸ್ ನಮ್ದು ಆಗಿದೆ ವಿಧಾತ್ರಿ ವತಿಯಿಂದ ಬ್ರಹ್ಮಾವರ ತಾಲೂಕಿನಲ್ಲಿ. ಓವರ್ ಆಲ್ 750 ಮೆಂಬರ್ ಮಾಡಬೇಕು. ಹಾಗೆ ನಾವು ಒಂದು ಮೆಂಬರ್ಶಿಪ್ ಡ್ರೈವ್ ಕೂಡ ಈ 3 ದಿನ ಹಮ್ಮಿಕೊಳ್ಳೋಣ ಅಂತ ಇದ್ದೇವೆ. ಅದರ ಜೊತೆಗೆ ನಾವು ಏನು ರೈತರಿಗೆ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಕೊಡ್ತಾ ಇದ್ದೇವೆ ಹಾಗೂ ನಮ್ಮದೇನು ಉತ್ಪನ್ನಗಳಿವೆ, ಕೃಷಿ ಉತ್ಪನ್ನಗಳು, ಅದರದ್ದು ಕೂಡ ಒಂದು ಶಾಪ್ ಹಾಕಲು ಇಚ್ಛಿಸುತ್ತಿದ್ದೇವೆ ಆ ಒಂದು 3 ದಿನ.
ಸಂಘದ ಎದುರುಗಡೆ ಈ ಸಂಸ್ಕೃತಿ ಸಂಭ್ರಮ ಟ್ರಸ್ಟ್ ಅವರು ಹಲಸು ಮತ್ತು ಮಾವು ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಇದು ಒಂದು ಅತಿ ಉತ್ತಮ ಒಂದು ಕಾರ್ಯಕ್ರಮ. ಯಾಕಂದ್ರೆ ನಾವು ಬೇರೆ ಕಡೆ ಬ್ರಹ್ಮಾವರ, ಉಡುಪಿ ಅಲ್ಲಿ ಮಾಡಿದಾಗ ನಮ್ಮ ರೈತರು ಅಲ್ಲಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ರೈತರು ಬೆಳೆದ ಮಾವು, ಹಲಸು, ಕರ್ಗುಂಜೆ ಹಾಗೆ ಇನ್ನಿತರ ಕೃಷಿ ಉತ್ಪನ್ನಗಳನ್ನ ಇಲ್ಲಿ ಮಾರಾಟ ಮಾಡಲಿಕ್ಕೆ ಈ 3 ದಿನದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಬಹುದು. ತಮ್ಮ ಬೆಳೆಗೆ ಹೆಚ್ಚಿನ ಒಂದು ಬೆಲೆ ಸಿಗಬಹುದು. ನಮ್ಮ ರೈತರಿಗೆ ತುಂಬಾ ಅನುಕೂಲವಾದಂತಹ ಈ ಕಾರ್ಯಕ್ರಮ. ಹಾಗೆ ನಾವು ಈ ಕಾರ್ಯಕ್ರಮಕ್ಕೆ ನಾವು ಕೈ ಜೋಡಿಸುವುದು ಅಗತ್ಯ ಇದೆ. ಯಾಕಂದ್ರೆ ನಮ್ಮ ಬ್ಯಾಂಕ್ ರೈತರದೇ ಬ್ಯಾಂಕ್ ಆದ್ದರಿಂದ ಇಂಥ ರೈತರ ಏಳಿಗೆಗೆ ಶ್ರಮಿಸುವ ಇಂಥ ಕಾರ್ಯಕ್ರಮಗಳಲ್ಲಿ ನಮ್ಮ ಸಂಘ ಭಾಗವಹಿಸುವುದು ನನಗೆ ಅತೀವ ಸಂತೋಷ ಆಗ್ತಿದೆ. ಇಂತು ಈ ಕಾರ್ಯಕ್ರಮ ಪ್ರತಿ ವರ್ಷಕ್ಕೂ ಇವರು ಮಾಡುವ ಹಾಗೆ ದೇವರ ಅಮೃತೇಶ್ವರಿ ಅಮ್ಮ ಇವರಿಗೆ ಆಯುಷ್ಯ ಆರೋಗ್ಯ ನೀಡಲಿ ಅಂತ ಹಾರೈಸ್ತೇನೆ.
ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಮೇಯ್ನ್ ಇದರಿಂದ ಅಂತ ಹೇಳಿದ್ರೆ ಭತ್ತದ ಬೆಳೆಗೆ ಏನು ನಾವು ಎಲ್ಲರಿಗೂ ಹೆಲ್ಪ್ ಮಾಡ್ತೀವಿ. ನಮ್ಮ ಊರಿನ ಜನಗಳಿಗೆ ಅದು ನೇಜಿ ಅಂತೇಳಿ ಅದನ್ನು ತಯಾರು ಮಾಡಿಕೊಡೋದು, ನಾಟಿ ಮಾಡಿಕೊಡೋದು. ಆಮೇಲೆ ವಿಧಾತ್ರಿ ವತಿಯಿಂದ ನಮ್ಮ ಊರಿನ ಪ್ರಾಡಕ್ಟ್ ಏನಿದೆ ನೆಲಗಡಲೆ, ನಮ್ಮ ಊರಿನ ಮಣೂರಿನ ತುಂಬ ಫೇಮಸ್, ಅದರ ವ್ಯಾಲ್ಯೂ ಆ್ಯಡೆಡ್ ಆಗಿ ಏನಾದರೂ ಇಂಪ್ರೂವ್ ಮಾಡೋದಕ್ಕೆ ಅದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಒಂದು ಏನು ಪ್ರೋಗ್ರಾಮ್ ಇದೆ, ಮೆಂಬರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಬೇಕು, ಎಲ್ಲರೂ ಒಂದು ಸಹಕಾರಿಯಾಗಿ ಒಳ್ಳೆ ರೀತಿಯಲ್ಲಿ ನಡೆಸುವ ಅಂತ ಇದೀಗ ನಾವು ಒಟ್ಟಿಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇದೊಂದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಆಶಿಸ್ತಾ ಇದ್ದೀವಿ.
Thank you.